ಆಚಾರಿ, ಲೇ ಆಚಾರಿ, ಎಲ್ಲಾರ ಹೋದಪ್ಪ ಆಚಾರಿ? ಲೇ ಆಚಾರಿ, ಏ ಪಾಟ್ನ ಬಾರ್ ಲೇ ಮಾರಾಯ. ಏ ಬಾರ ನೀನ. ಲೇ ಆಚಾರಿ, ಇಷ್ಟ್ಯಾಕೆ ಲೇಟ್ ಮಾಡಿದ್ವು?
ಓಯಪ್ಪ, ಒಂದೀಟು ತಡ ಆತಪ್ಪ, ಬಾಳೊತ್ತಾತು, ಲೇಟ್ ಆತು.
ತಡ ಯಾಕಾತು? ಭಾಳ ತಂದ್ರ ಲೇಟ್ ಯಾಕಾತು?
ಅದು ನನಗೇನು ಗೊತ್ತು, ಹೋಗಿ ಕೇಳಬೇಕು.
ಏ ಇಷ್ಟ್ಯಾಕೆ ತಡ ಮಾಡಿದ್ವು? ಮದುವೆಗೆ ಪಟ್ನ ಬಾ ಅಂತ ಹೇಳೈತಿ.
ನೀವೆಲ್ಲ ಹೇಳಿದ್ರ್ಯಾ, ಆ ನಮ್ಮ ಓಣ್ಯಾಗ ಒಂದು ಮುದುಕಿ ಸತ್ತಿತ್ತು, ಅದನ್ನ ಮಣ್ಣು ಕೊಟ್ಟು ಬರ್ಬೇಕಾದ್ರೆ ಇಷ್ಟು ಲೇಟ್ ಆತು.
ಹಾ, ಏನು ಪುಣ್ಯಾತ್ಮ, ಮದುವೆಗೆ ಪಟ್ನ ಬಾ ಅಂತ ಹೇಳೈತಿ, ಮತ್ ಸತ್ಯದ ಮುದುಕಿನ ತಂದದೆ ಹೆಸರು ಇಲ್ಲಿ.
ಹೌದ್ರಿ?
ಏನೇನು ಕೆಲಸ ಮಾಡಾಕತ್ತಿದಿ ಏನ?
ಅಲ್ರಿ, ನೀವು ಅರ್ಜೆಂಟ್ ಬಾ ಅರ್ಜೆಂಟ್ ಬಾ ಅಂದ್ರಿಲ್ಲ, ಇಲ್ಲೇನು ಕಿಚ್ಚು ಕೊಡ್ದೈತೆ ಏನು ಮಣ್ಣು ಕೊಡ್ದೈತು
ಹಾ, ಏ ಅವ್ರೇನು ಸತ್ತಾರ ಅವ್ರು?
ಅಂತ ನನಗೇನೋ ಗೊತ್ತಪ್ಪ. ಅಲ್ಲಿ ಹೋಗ ಅವಸರದಾಗ
ಮದುವೆ ಐತಿ ಓ ಮಾರಾಯ, ಮದುವೆ ಮದುವೆ ಅಕ್ಕಿ ಕಾಳ.
ಮದ್ವಿ ಹೆಗ್ಗಣ ಕಾರಿ
ಹಾ, ಏ ಲಗ್ನ ಕಾರ್ಯ ಅನು ಚಂದಂಗ ಮಾತಾಡತ್ತ.
ಅದ ಕರೆ ಎಲ್ದವ್ರು ಮಂಗ್ಯಾನ ಮಕ್ಕಳು,
ಇಲ್ಲೇ ಕೂತಾರ ನೋಡವ್ರು,
ಇವ್ರ ಮಂಗ್ಯಾನ ಮಕ್ಕಳು
ಮಂಗ್ಯಾನ ಮಕ್ಕಳ ಅಲ್ವ ಅವ್ರ, ಮಧು ಮಕ್ಕಳ.
ಅದ ಮಕ್ಕಳ ಬಾಳ ಚಂದಾರಪ್ಪ.
ಹಾ, ಇಲ್ಲಿದಾರ ನೋಡ
ಇವ್ರ್ಯಾಕೆ ಹಿಂಗದಾರು, ಅವ್ರ ಯಾಕೆ ಹಂಗದಾರು?
ಅವ್ರ, ಗಾಳಿ ಹವಾಡ್ತಿರ್ತಾರ.
ಇವ್ರು ಇವ್ರು ಏನ್ ತಿಂತಾರ, ಕಣಿಕೆ ಕಬ್ಬಿನ ಮಾಡತ್ತಿತ್ತಾರ
ಹಾ, ನೋಡ್ಲ ಹೆಂಗಾಗ್ಯಾರ.
ಅಲ್ರಿ. ಅಮ್ಮವ್ರು ನೋಡ್ರಿ ದೇವ್ರ ಮುಂದೆ ಹಸ್ತಾರಲ್ಲ ಉದಕಡ್ಡಿ ಆಗ್ಯಾರು. ಅಪ್ಪ ಅವ್ರು ನೋಡ ಅವ್ನು ಸಿಟ್ಟಾಕ ಡ್ರಮ್ ಆಗ್ಯಾರ.
ಹಾ, ಹೋಲ್ಬಿಡಿ ಎಲ್ಲ ಮ್ಯಾಳ ಎಲ್ಲೆಲ್ಲಿ ಐತಿಪ್ಪ ನಿನ್ ಮ್ಯಾಳ ಎಲ್ಲ ಬರಾಕತ್ತೈತಿ.
ಮ್ಯಾಲ ಬರಾಕತೈತ್ರಿ, ಹೇಳಿ ಬರಾಕತೈತಿ
ಏ ಪಟ್ನ ಕರೆದ್ರ ಕರಿ, ಅವಸರ ಆಗೈತಿ ಎಲ್ಲಕ್ಕೂ.
ಅವಸರ. ಹಂಗಾರ ದೌಡ್ಕ ಮುಗಿಸ್ಬಿಡ್ಲ
ಹಾ, ಬಡ ಬಡ ಪಾ. ಹಾ, ಲಾಸ್ಟ್ನೇದ ಮುಗಿಸ್ಬಿಡೇನ, ಲಾಸ್ಟ್ನೇ ಕಡಿ ಮಂತ್ರನ ಕೊಡು, ಮಣಿ ಕೊಡು.
ಲಾಸ್ಟ್ನೇದು. ಯಪ್ಪ, ನಿಮ್ಮ ನಿಮ್ಮ ಕಾಲಿ ನೀವೇ ಎದ್ನಿಲ್ರಿ, ಚಾಲು ಮಾಡೋಣ್ರಿ, ಚಾಲು ಮಾಡ್ರಿ.
ಹಾ, ಚಾಲು ಮಾಡ್ರೆ. ಮಂದಿ ಮಕ್ಳು ಯಾರು ಬರವ್ರ
ಮೊದಲು ಹಿಕ್ಕಿ ಕಾಲ ತಗೋರಿ.
ಕೊಡು.
ಓಹೋ, ನಿಮಗೂ ದಕ್ಷಿಣ ಕೊಡ್ತಾರ ಮುಂಜಾನೆ ಎದ್ದ, ನೀವು ಕಾಶಿ ಮಾಡಬೇಡ್ರಿ.
ಮುಂದಿನ ಬಡ ಬಡ ಮುಗಿಸ್ಬಿಡೋಣ.
ಬಡ ಬಡ ಅನ್ಸ್ಲ.
ಹಾ
ಕಲ್ಲವ ಕೆಳ ಮಲ್ಲವ, ಮಲ್ಲವ ಕೆಳ ಎಲ್ಲವ, ಎಲ್ಲವ ಕೆಳ ಎಂಕವ, ಎಂಕವ ಕೆಳ ಸಂಗವ, ಸಂಗವ ಕೆಳ ಗಂಗವ, ಮದುವೆ ಒಂದಾಗತೈತಿ. ಓಹೋ, ಮದುವೆ ಒಂದಾಗತೈತಿ, ಮದುವೆ ಒಂದಾಗತೈತಿ. ಓಹೋ, ಮದುವೆ ಒಂದಾಗತೈತಿ. ಕಲ್ಲವ ಕೆಳ ಮಲ್ಲವ, ಮಲ್ಲವ ಕೆಳ ಎಲ್ಲವ, ಎಲ್ಲವ ಕೆಳ ಎಂಕವ, ಎಂಕವ ಕೆಳ ಸಂಗವ, ಸಂಗವ ಕೆಳ ಗಂಗವ, ಗಂಗವ ಕೆಳ ನೀಲವ, ಮದುವೆ ಒಂದಾಗತೈತಿ. ಓಹೋ, ಮದುವೆ ಒಂದಾಗತೈತಿ, ಮದುವೆ ಒಂದಾಗತೈತಿ. ಓಹೋ, ಮದುವೆ ಒಂದಾಗತೈತಿ. ಮಂತ್ರ ಆಮೇಲೆ
ಚಾಲು ಮಾಡಿಬಿಡೋಣ. ಲಾಸ್ಟ್ ಫೈನಲ್.
ಅಪ್ಪವ್ರ ಹೆಸರೇನು, ಅಮ್ಮವ್ರ ಹೆಸರೇನು?
ಅಕ್ಕ
ಹೆಸರಿನ ಮೇಲೆ ಮಂತ್ರ ಅಂತೀವಿ ನಾವು.
ಓ ಹೆಸರಿನ ಮೇಲೆ ಅವರ್ನ ಕೇಳ.
ಪ್ರಕಾಶಪ್ಪ ಅವರು, ವಾಸಂತಿ ಅಮ್ಮವರು.
ಹಾ
ಇವತ್ತಿನ ದಿವಸ ಪ್ರಕಾಶಪ್ಪ ಅವರು, ವಾಸಂತಿ ಅಮ್ಮವರು ಈ ಲೋಕವನ್ನು ಬಿಟ್ಟು ಯಾವ ಹೊಡತೆ ಅವರಾಗಿಂದ ಅಲ್ರಿ.
ಹಾ ಹೌದು. ಹಾ
ನೋಡಾಕ ಕಾಲ್ ನೋಡ್ತೇ ಇಟ್ಟಿಟ್ಟದಾವು, ಕಡತ್ ನೋಡ್ತೀಯ ಮನಗಂಡ ಬಿರ್ಸೈತಿ. ಮಂತ್ರ ಅಲ್ರಿ.
ಹಾ ಅಂದ್ರೆ ಬಡ ಬಡ ಮುಗಿಸಿನ.
ತದೇವ ಲಗ್ನಂ ತಾರಾ ಬಲಂತು ದೇವ.
ಏ ಮಾಲಿ ಹಾಕೋಲಿ ಮೊದಲ.
ಏ ನೀವು ಅವ್ರಿಗೆ ಹಾಕ್ರಿ, ನೀವು ಇವ್ರಿಗೆ ಹಾಕ್ರಿ. ಹಾಕೊಂಡ್ರಿ ಮಾಲಿ ಮಾಲಿ.
ಗೌಡ್ರು ಬಂದ್ರ ಅಲ್ಲಿ.
ತದೇವ ಲಗ್ನಂ ತಾರಾ ಬಲಂತು ದೇವ, ವಿದ್ಯಾಬಲಂ ಚಂದ್ರಬಲಂತು ದೇವ. ಆ
ಆಚಾರಿ, ಲೇ ಆಚಾರಿ,
ಸಾವಕಾಶ ಮಾತಾಡೋ ಯಪ್ಪ, ಅಂಜಿಕೆ ಬರ್ತೈತಿ.
ಅಲ್ಲಲ್ಲಿ ತಾಳಿ ಇಲ್ಲದೆ ಮದುವೆ ಹೆಂಗ ಮಾಡ್ತೀರಿ ಆಚಾರಿ?
ಗೌಡ್ರ, ಅರವತ್ತು ವಯಸ್ಸಾಗ್ಯಾವ, ಅರವಮೂರ ಯಾಕತೈತಿ ತಾಳಂತ ಕೈತೈತಿ ನಾ ಮಾಡೀನ್ರಿ.
ಇರಲಿ ಇರಲಿ, ಮದುವೆ ಸಮಯ ಮೀರುತ್ತಿದೆ.
ಹೌದ್
ಬೇಗನೆ ಇವರಿಬ್ಬರ ಮದುವೆ ಕಾರ್ಯ ಮುಗಿಸ್ಕೋ, ತೆಗೆದುಕೋ.
ಗೌಡ್ರಿ, ಮದುವೆ ಬೇಗನೆ ಮುಗಿಸ್ತೀನಿ, ತೆಗೆದುಕೊಳ್ಳಿ ಹಿಕ್ಕಿ ಕಾಳನ್ನು. ಯಪ್ಪ, ನಂದ ಹಿಡ್ಕೋತಿಯೇನು? ಅಪ್ಪ ಮಂತ್ರ ಅಂದ್ಬಿಡ್ತೀನ, ತಾಳಿ ಕಟ್ಟಿಬಿಡ್ತೀನಿ. ತದೇವ ಲಗ್ನ ತಾರಾಬಲಂತು ದೇವ, ವಿದ್ಯಾಬಲಂ ಚಂದ್ರಬಲಂತು ದೇವ, ಸಾವಧಾನ್ ಸಾವಧಾನ್.
ಇಬ್ಬರು ಕೂಡಿ ಹೊತ್ತೇರು ಬಿಟ್ಟಿಗೆ ಅರ್ಧ ಡಜನ್ ಹಣ್ಣು ಹರಿ ನೀವು.
ಆಚಾರಿ, ಲೇ ಆಚಾರಿ, ಬಾರ್ಲಿ ಇಲ್ಲಿ.
ಓಯಪ್ಪ
ಶೆಟ್ಟಿಯಲ್ಲಿ ಸತ್ತು ಹೋದನು ಗೊತ್ತಿಲ್ಲ.
ಏ ಅಪ್ಪ, ಕಿವಿಯಾಗಿನ ಪರಿ ಹರಿತಿ ಅಂತ ಅಮ್ಮರ ಸಾವಕಾಶ ಹೇಳು.
ಅಲ್ಲಲೇ ಬಾಯ್, ಶೆಟ್ಟಿಯಲ್ಲಿ ಸತ್ತು ಹೋದನು ಗೊತ್ತಿಲ್ಲ.
ಹೌದು
ಅವನ ಸ್ಥಾನದಲ್ಲಿ ನಿಂತುಕೊಂಡು ಹಲೋ ಈ ಬಡ ಬಿಕಾರಿಗಳಿಗೆ ಊಟ ಮಾಡಿಸದೆ ಹಾಗೆ ಕಳಿಸಬೇಕು. ಒಂದು ವೇಳೆ ಊಟ ಮಾಡಿ ಕಳಿಸಿದಿ ಅಂದ್ರ ನಿನ್ನ ತಿಥಿ ಊಟ ಈ ಶ್ರೀಮಂತ ಉಣಿಬೇಕಾಕತಿ.
ಯಪ್ಪ ಗೌಡ್ರ, ಮದ್ವಿ ಮಾಡ್ಸಾಕ ನಾ ಬಂದನಿ, ಮದ್ವ್ಯಾಗ ನನ್ನ ತಿಥಿ ಊಟ ನೀವು ಮಾಡವ್ರ. ಆಯ್ತ್ರಿಯಪ್ಪ, ನೀವೇನ್ ಹೇಳಿರಲ್ಲ ಈಗ ಮದ್ವಿ ಕಾರ್ಯಕ್ರಮದಾಗ ಈ ಬಡ ಬಿಕಾರಿಗಳು ಊಟ ಮಾಡಲ್ಲ.
ನನಗೆ ನಿನಗೆ ಮಾತ್ರ ಗೊತ್ತಾಗಬೇಕು ಈ ವಿಷಯ.
ಆಯ್ತಪ್ಪ,
ಈ ಬಡ ಬಿಕಾರಿಗಳಿಗೆ ಗೊತ್ತಾಗಬಾರದು.
ಆಯ್ತಾಯ್ತು, ಊಟ ಮಾಡಲ್ಲ ಹಂಗ ಕಲಸ.
ಈ ವಿಷಯ ನನಗೆ ನಿನಗೆ ಮಾತ್ರ ಗೊತ್ತು.
ಇಬ್ಬರಿಗೆ ಗೊತ್ತೈತಿ, ಇಲ್ಲಿ ಯಾರಿಗೆ ಕೂತಾರ ಗೊತ್ತೇ ಇಲ್ಲ.
ಆಯ್ತಾಯ್ತಾಯ್ತ. ಹಾ ತಂಗಿ ವಾಸಂತಿ,
ವಾಸಂತಿ ಅಮ್ಮವ್ರೆ, ಏನ ಗಮ್ಮ ಗಮ್ಮಂತಿ.
ಏನಣ್ಣ?
ನೋಡಮ್ಮ ತಂಗಿ, ನೀನು ಶ್ರೀಮಂತನ ಮನೆತನದಲ್ಲಿ ಬೆಳೆದವಳು. ಹೋಗಿ ಹೋಗಿ ಆ ಬಡವನು ಪ್ರೀತಿ ಮಾಡಿ ಬಡವರ ಮನೆಗೆ ಪಾದಾರ್ಪಣೆ ಮಾಡಿದ್ದೀಯ. ಆ ಮನೆಯಲ್ಲಿ ಏನೋ ತಪ್ಪು ನಡೆದರೆ ನೂರು ವರ್ಷಗಳ ಕಾಲ ಇವನೇ ನನ್ನ ಪತಿ ಎಂದು ಅವನ ಕೈ ಬಿಡಬೇಡಮ್ಮ. ಇದೇ ನನ್ನ ಅಣ್ಣನ ಆಸೆ.
ಆಗಲೇ ಅಣ್ಣ, ನೀ ಹೇಳ್ದಂತೆ ಕೇಳ್ತೇನೆ.
ಆಯ್ತು. ಹಾ ಪ್ರಕಾಶ್,
ಹೇಳಿ ಗೌಡ್ರೆ.
ನೋಡು ಪ್ರಕಾಶ್, ನನ್ನ ತಂಗಿ ಶ್ರೀಮಂತನ ಮನೆತನದಲ್ಲಿ ಬೆಳೆದವಳು. ನಿಮ್ಮ ಮನೆಗೆ ದಾರಿ ಎಳೆದಿದ್ದೇನೆ. ನಿಮ್ಮ ಮನೆಯಲ್ಲಿ ಏನಾದರೂ ತಪ್ಪು ತಡೆ ನಡೆದರೆ ಅದನ್ನು ಕ್ಷಮಿಸಿ ನೂರು ವರ್ಷಗಳ ಕಾಲ ಇವಳೇ ನನ್ನ ಸತಿ ಎಂದು ತಿಳಿದು ನನ್ನ ತಂಗಿಯ ಕೈ ಬಿಡಬೇಡಪ್ಪ. ಇದೇ ನನ್ನ ಆಸೆ.
ಆಯ್ತು ಗೌಡ್ರೆ, ನೀವು ಹೇಳಿದ ಹಾಗೆ ನಾನು ನಡೆದುಕೊಳ್ಳುತ್ತೇನೆ.
ಆಯ್ತು ಆಯ್ತು. ಹಾ ಶಿವರಾಮ,
ಹಾ ಹೇಳಿ ಗೌಡ್ರೆ.
ನೋಡು ಶಿವರಾಮ, ನನ್ನ ತಂಗಿ ಶ್ರೀಮಂತನ ಮನೆತನದಲ್ಲಿ ಬೆಳೆದವಳು. ಮನೆಯಲ್ಲಿ ಯಾವುದೇ ಕೆಲಸ ಮಾಡಲು ಬರಲ್ಲ. ಹೋಗಿ ಹೋಗಿ ನಿನ್ನ ಮಗನಿಗೆ ಪ್ರೀತಿ ಮಾಡಿದ ತಕ್ಷಣವೇ ನಿಮ್ಮ ಮನೆಗೆ ದಾರಿ ಎಳೆದಿದ್ದೇನೆ. ಆ ಮನೆಯಲ್ಲಿ ಏನಾದರೂ ತಪ್ಪು ತಡೆ ನಡೆಯಬಹುದು. ಅವಳು ನನ್ನ ಸೊಸೆಯಲ್ಲ, ನನ್ನ ಮಗಳು ಎಂದು ನೀನು ಕ್ಷಮಿಸಿ ನನ್ನ ತಂಗಿಯನ್ನು ನಿಮ್ಮ ಮನೆಯಲ್ಲಿ ಸಂತೋಷವಾಗಿ ಜೀವನ ಸಾಗಿಸಪ್ಪ. ಇದೇ ನನ್ನ ಆಸೆ.
ಆಯ್ತು ಗೌಡ್ರಿ, ನೀವು ಹೇಳಿದ ಹಾಗೆ ನಿಮ್ಮ ತಂಗಿಯನ್ನು ನಾನು ಮಗಳೆಂದು ಜೋಪಾನ ಮಾಡುತ್ತೇನೆ. ಆಯ್ತಲ್ಲ ಗೌಡ್ರೆ?
ಆಯ್ತು ಆಯ್ತು. ಲೇ ಆಚಾರಿ, ಬಾರ್ಲಿ ಇಲ್ಲಿ.
ಓಯಪ್ಪ. ಯಾಕೋಯಪ್ಪ?
ಅಲ್ಲಲ್ಲಿ ಈ ಶ್ರೀಮಂತನ ಮದುವೆ ಸಮಯದಲ್ಲಿ ಒಂದು ಹಕ್ಕಿ
ಯಪ್ಪ, ಗೋರಿ ಹೋಗಕ್ ಸಜ್ಜಾಗಿದೆ, ಇನ್ನಾರ ಬೇಡದನ್ನು
ಅಲ್ಲಲ್ಲಿ ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಕತ್ತೇನ.
ಇಲ್ಲ ಬಿಡ.
ಅದಕ್ಕೆ
ಅದಕ್ಕಿಂತ ಮೊದಲು ಒಂದು
ಇಲ್ಲೊಂದು ಹಕ್ಕಿ ಹಕ್ಕಿ ಹಕ್ಕಿ
ಗೌಡ್ರ, ಅದಕ್ಕಿಂತ ಮೊದಲು ಒಂದಿಟ್ಟ ಅವ್ರದಟ್ಟು ಹೆಸರು ಕೇಳ್ತೀನ್ರಲ್ಲ.
ಏ ಅಲ್ಲಲ್ಲಿ ಹೆಸರು ನೀ ಕೇಳಕ್ಕೆ ಆ ಬಾಯ್. ಇಲ್ಲೊಂದು ಹಕ್ಕಿ ಬಂದಿತ್ತಲ್ಲ, ಆ ಹಕ್ಕಿ ಈ ಶ್ರೀಮಂತನ ತೋಟಕ್ಕೆ ಕರೆದುಕೊಂಡು ಬಂದುಬಿಡ್ಲಿ. ಯಾಕಂದ್ರೆ ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ.
ಆಯ್ತಪ್ಪ, ನೀ ಯಾವಾಗ ಅಪ್ಪಣೆ ಕೊಟ್ಟಿ ಭತ್ತ ಹಕ್ಕಿ ನಿನ್ನ ತೋಟದ ಮನೆಗೆ
ಹಾ ಆಯ್ತಾಯ್ತಾಯ್ತಾಯ್ತು. ಹಾ, ನಮ್ಮ ಮುಖ್ಯವಾದ ಕೆಲಸ ನಾವು ಹೋಗಿ ಬರ್ತೀನಿ.
ಹೋಗಿ ಬರ್ತೀರಾ?
ಆಯ್ತಾಯ್ತು.
ನಿಮಗ ಟಾಟಾ.
ಹಾ, ಏ ನಿನಗ
ಯಪ್ಪ, ತಗೋದ ತಗೋತಿ, ಎಂಟು ನಂಬರ್ ತಗೋಬೇಕು,
ಏ ನಮ್ಮ ಹತ್ತು ನಂಬರ್ ಅದಾವ.
ನಮಗ ದೊಡ್ಡ ಅಕ್ಕವು.
ಆಯ್ತಾಯ್ತು, ಇರ್ಲಿ ಇಲ್ಲಿ. ಹಾ ಶಿವರಾಮ, ನಾನೊಂದು ಮುಖ್ಯವಾದ ಕೆಲಸವಿದೆ, ನಾನು ಹೋಗಿ ಬರುತ್ತೇನೆ.
ಆಯ್ತು ಗೌಡ್ರೆ, ಹೋಗಿ ಬನ್ನಿ.
ಆಯಿತು.
ಹೋ ಹೋ ಅಮ್ಮವ್ರೇ, ಅಪ್ಪವ್ರೇ, ಎದ್ದು ಬನ್ನಿ, ಮುಂದಕ್ಕೆ ಬನ್ನಿ. ಅಮ್ಮವ್ರೇ, ನಾನು ಒಂದೇ ನಂಬರ್ ಒಳಗೆ ಹೋಗಿ ಬರುತ್ತೇನೆ. ಅಪ್ಪವ್ರ ಹೆಸರು ಹೇಳ್ರಿ. ಯಾವ ಹೇಳಿದ್ರೆ ಹೆಂಗ್ ಹೇಳ್ಬೇಕು? ಕೊತ್ತವರೆಲ್ಲ ತಗೊಂಡ್ ನಿನಗ ಹೋಗುದಿರ್ಬೇಕು. ಅಕ್ಕಿ ಅಕ್ಕಿ ಕಾಳ ಯಪ್ಪ.
ಏನದ?
ಹಣಿಗೆ ಕುಂಕುಮ ಚಂದ, ನನ್ನ ಗಂಡನ ಹೆಸರು ನನಗೆ ಚಂದ, ಪ್ರಕಾಶ್.
ಹೌದ್, ವಾ ವಾ, ಕ್ಯಾ ಬಾತೆ, ಬಹುತ್ ಚೆನ್ನಾಗಿ.
ಪುಣ್ಯ ಹತ್ತವ ನಿನಗ.
ಅಪ್ಪವ್ರು ನೀವ್ ಹೇಳಿದ್ರೆ ಹೆಂಗ್ ಹೇಳ್ಬೇಕು?
ಹೆಂಗ್ ಕೇಳ್ಬೇಕು?
ಕೂತವರೆಲ್ಲ ಬಿಚ್ಚ ಬಿಚ್ಚಿಟ್ಟು ಕೇಳ್ಬೇಕು ಕಿವಿಗಳು.
ಏನವ? ಹೌದಾ? ಕಣ್ಣಲ್ಲಿ ಕಮಲದಂತೆ, ಗುಣದಲ್ಲಿ ಗುಲಾಬಿಯಂತೆ, ಮನದಲ್ಲಿ ಮಲ್ಲಿಗೆ ಅಂತೆ ಶೋಭಿಸುತ್ತಿರುವ ನನ್ನ ಸತಿ ಹೆಸರು ವಾಸಂತಿ ಅಂತ.
ಹಾ, ವಾ ವಾ, ಭಾರಿ ಬಹುತ್. ಇಬ್ರು ಕುಂಡ್ರಿ ಅಪ್ಪ.
ಯಾಕೆ ಆಚಾರ್ಯ, ಇನ್ನ ಏನು ಕಾದಿಟ್ಟದಿ ನಮಗೆ?
ಏ ಏನೋ ಒಂದು ಫಂಕ್ಷನ್ ಕಾಲಿಟ್ಟಣಿ.
ಹೌದಾ?
ಹೌದ್.
ಆಗ್ಲಿ ಹಂಗಾರ.
ಯಾಕಂದ್ರೆ ಇಬ್ರು ಕೂಡಿ ಹನಿಮೂನಕ್ಕೆ ಹೋಗಕ್ರಿಯ, ಇಲ್ಲಿ ನೋಡಿ ಅಲ್ಲಿ ಹೋಗಿ ಮಾಡಕ್ರಿಯ.
ಹೌದಾ?
ಹೌದ್.
ಯಾಕ ಹಂಗ ನೋಡಲ್ದ ಮಾಡಕ್ ಬರ್ದಲ್ಲಂತೆ?
ಅನುಭವ ಆಗ್ಬೇಕು, ಹೊಸದಾಗಿ ಮದುವೆ ಆಗ್ಯಾರ ಈಗ.
Ready, one, two, three, four.